Audio Jungle.
Sankeshwar ನಗರಕ್ಕೆ ಕೀರ್ತಿ ತಂದ ಕಾರ್ತಿಕ್ ಮಹೇಶ್ ಪಾಟೀಲ್. ಎಸ್ ಡಿ ಎಸ್ ಸಂಘದ ಆರ್ಟ್ಸ್, ಸೈನ್ಸ್ ಮತ್ತು ಕಾಮರ್ಸ್ ಪಿಯು ಕಾಲೇಜದ ಉತ್ತಮ ಫಲಿತಾಂಶ ಬಂದಿರುತ್ತದೆ. ಪಿಯುಸಿ ಸೆಕೆಂಡ್ ಇಯರ್ ಮಾರ್ಚ್ ಎರಡ್ ಸಾವಿರದ ಇಪ್ಪತ್ನಾಲ್ಕರ ರಿಸಲ್ಟ್ ಉತ್ತಮವಾಗಿ ಬಂದಿರುತ್ತದೆ. ಸೈನ್ಸ್ ವಿಭಾಗದಲ್ಲಿ ನೂರಕ್ಕೆ ತೊಂಬತ್ತೆಂಟು ಪ್ರತಿಶತ ಅಂಕವನ್ನು ಪಡೆದು ಕಾರ್ತಿಕ್ ಮಹೇಶ್ ಪಾಟೀಲ್ ಈತನು ರಾಜ್ಯಕ್ಕೆ ಹನ್ನೊಂದನೇ ರ್ಯಾಂಕ್ ಪಡೆದಿರುತ್ತಾನೆ. ಈ ರ್ಯಾಂಕ್ ಪಡೆದಂತ ಕಾರ್ತಿಕ್ ಮಹೇಶ್ ಪಾಟೀಲ್ ಈತನು ನಗರಕ್ಕೆ ಕೀರ್ತಿ ತಂದಿರುತ್ತಾನೆ. ಸೈನ್ಸ್ ವಿಭಾಗದಲ್ಲಿ ಡಿಸ್ಟಿಂಕ್ಷನ್ ಒಂದೂರ ಎಪ್ಪತ್ಮೂರು ವಿದ್ಯಾರ್ಥಿಗಳು, ಫಸ್ಟ್ ಕ್ಲಾಸ್ ಒಂದೂರ ಎಂಟು ವಿದ್ಯಾರ್ಥಿಗಳು, ಸೆಕೆಂಡ್ ಕ್ಲಾಸ್ ಎರಡು ಮಾತ್ರ. ಹೀಗೆ ಒಟ್ಟು ಎರಡುನೂರ ಎಂಬತ್ಮೂರು ವಿದ್ಯಾರ್ಥಿಗಳು ಉತ್ತೀರ್ಣರಾಗಿ ನೂರಕ್ಕೆ ನೂರು ಪ್ರ- ಪ್ರತಿಶತ ಫಲಿತಾಂಶವು ಬಂದಿರುತ್ತದೆ. ಅದೇ ರೀತಿ ಕಾಮರ್ಸ್ನಲ್ಲಿ ಕೂಡ ಡಿಸ್ಟಿಂಕ್ಷನ್ ಮೂವತ್ತೊಂಬತ್ತು, ಫಸ್ಟ್ ಕ್ಲಾಸ್ ತೊಂಬತ್ಮೂರು, ಸೆಕೆಂಡ್ ಕ್ಲಾಸ್ ಎಂಟು, ಒಟ್ಟು ಒಂದೂರ ನಲವತ್ತು ವಿದ್ಯಾರ್ಥಿಗಳು ಉತ್ತೀರ್ಣರಾಗಿ ನೂರಕ್ಕೆ ನೂರು ಪ್ರತಿಶತ ಫಲಿತಾಂಶ ಬಂದಿರುತ್ತದೆ. ಆರ್ಟ್ಸ್ ವಿಭಾಗ ಡಿಸ್ಟಿಂಕ್ಷನ್ ಇಪ್ಪತ್ತು, ಫಸ್ಟ್ ಕ್ಲಾಸ್ ಒಂದೂರ ಎರಡು, ಸೆಕೆಂಡ್ ಕ್ಲಾಸ್ ಹದಿಮೂರು, ಒಟ್ಟು ಒಂದೂರ ಮೂವತ್ತೈದು ವಿದ್ಯಾರ್ಥಿಗಳು ಉತ್ತೀರ್ಣರಾಗಿ ತೊಂಬತ್ನಾಲ್ಕು ಪಾಯಿಂಟ್ ನಲವತ್ತೊಂದು ಪ್ರತಿಶತ ಫಲಿತಾಂಶ ಬಂದಿರುತ್ತದೆ. ಸೈನ್ಸ್ ವಿಭಾಗದಲ್ಲಿ ಕಾರ್ತಿಕ್ ಮಹೇಶ್ ಪಾಟೀಲ್ ಈತನು ರ್ಯಾಂಕ್ ಬಂದಿದ್ದಕ್ಕೆ ನಮ್ಮ ಶಿಕ್ಷಣ ಸಂಸ್ಥೆಗೆ ಕೀರ್ತಿ ತಂದಿರುತ್ತಾನೆ. ಈತನಿಗೆ ಗೌರವ ಅಧ್ಯಕ್ಷರು, ಅಧ್ಯಕ್ಷರು, ಆಡಳಿತ ಮಂಡಳಿಯ ಎಲ್ಲ ನಿರ್ದೇಶಕರು ಹಾಗೂ ಪ್ರಾಚಾರ್ಯರು, ಉಪನ್ಯಾಸಕರು, ಸಿಬ್ಬಂದಿ ವರ್ಗದವರು ಮತ್ತು ಶಿಕ್ಷಣ ಪ್ರೇಮಿಗಳು ಅಭಿನಂದನೆಯನ್ನು ಸಲ್ಲಿಸಿರುತ್ತಾರೆ. ಆರ್ಟ್ಸ್, ಸೈನ್ಸ್ ಮತ್ತು ಕಾಮರ್ಸ್ನಲ್ಲಿ ಅತಿ ಹೆಚ್ಚು ಅಂಕ ಪಡೆದಂತ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೂ ಕೂಡ ಅಭಿನಂದನೆಗಳನ್ನು ಸಲ್ಲಿಸಿರುತ್ತಾರೆ. TEJ PRABHU NEWS, Sankeshwar.